Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನೋಡ್ತಿರೋಂತಹ ಎಲ್ಲ ವ್ಯೂವರ್ಸ್ಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನೋ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಆಲ್ರೆಡಿ ಅರವಿಂದ ಸ್ನಾನ ಆಗಿ ಸ್ಕೂಲ್ಗೆ ಈಗ ರೆಡಿ ಆಗ್ಯ ನೋಡ್ರಿ. ಯೂನಿಫಾರ್ಮ್ ಹಾಕೊಂಡು ವಾಟರ್ ಬಾಟಲ್ನು ಅವನ ತುಂಬ್ಕೊಳಕಂತಾನ. ಫುಲ್ ಜೋಶ್ನ್ಯಾಗ ಖುಷಿಲೇ ರೆಡಿ ಆಗ್ಯಾನ ಅಂತನ ಹೇಳ್ಬೋದು. ಇನ್ನು ನನ್ನ ಬ್ಯುಸಿ ರುಟೀನ್ ಸ್ಟಾರ್ಟ್ ಆಯಿತು ಅಂತನ ಹೇಳ್ಬೋದು. ಅರವಿಂದ್ ಸ್ಕೂಲ್ನು ಸ್ಟಾರ್ಟ್ ಆಯಿತು ಇವತ್ತಿಂದ. ಫಸ್ಟ್ ಡೇ ಸ್ಕೂಲ್ ಹೊಂಟ ನೋಡ್ರಿ, ಸೆಕೆಂಡ್ ಸ್ಟ್ಯಾಂಡರ್ಡು. ಅನ್ವಿತನಂತೂ ಸ್ಟಾರ್ಟ್ ಆಗಿ ಒಂದು ಎರಡು ವಾರ ಮ್ಯಾಗನ ಆಯಿತು ಅಂತನ ಹೇಳ್ಬೋದು. ಸ್ಕೂಲ್ ಸ್ಟಾರ್ಟ್ ಆಗಕ್ಕೆ ಒಂದು ಫೋರ್ ಫೈವ್ ಡೇಸ್ ಬ್ಯಾಕ್ ಅಂಥೇಳಿ ಅನ್ಕೊಂತೀನಿ. ಆಗ ಅರವಿಂದ್ಗೆ ಹೇಳಿದೆ, ನಿನ್ನ ಸ್ಕೂಲ್ ಸ್ಟಾರ್ಟ್ ಆಗತ್ತಾ ಅರವಿಂದ ಇನ್ನೊಂದು ನಾಲ್ಕೈದು ದಿನದಾಗ ಅಂಥೇಳಿ ಹೇಳಿದ ಕೂಡಲೇ ಅವ್ನ ಮುಖ ನೋಡಬೇಕು, ಈ ಸಣ್ಣ ಮಾಡಿಬಿಟ್ಟ ಅಂತಲೇ ಹೇಳ್ಬೋದು. ಒಂದು ರೀತಿ ಬೇಜಾರಾಗ್ಬಿಡುತ್ತೆ ಅವಾಗ. ಹ್ಞೂ ನೀರು ಕುಡಿದ್ವಿ ಒಂದು ಗ್ಲಾಸ್.
ಮಮ್ಮಿ ಅದ್ರ ಈಗ ಸ್ಕ್ರ್ಯಾಚ್ ಆಕೈತಿ.
ಹ್ಞೂ ಹ್ಞೂ ಅದು ಸ್ಕ್ರ್ಯಾಚ್ ಆಗತ್ತೆ.
ಆ ನಮಗ ಕಲ್ಲಿನ
ಹ್ಞೂ
ಅರ್ಧ ಗ್ಲಾಸ್ ಕುಡ್ಕೊಂಬಿಡವ.
ಇಡ್ತಾರ ಸ್ಟೀಲ್ ಬಾಲ್
ಅರ್ಧ ಒಂದು ಗ್ಲಾಸ್ ಪೂರಾ ಕುಡ್ದಿಲ್ಲ ಅರ್ವಿನ?
ಕುಡಿ, ನೀರು ಕುಡಿ.
ನೀರು ಕುಡಿ.
ಹಿಂಗ ನೆಲ ಇಟ್ಟಿರ್ತಾರ ಇಲ್ಲಟ್ಟ ಸ್ಕ್ರ್ಯಾಚ್.
ಹ್ಞೂ ಅಲ್ಲ ಅಷ್ಟ ಸ್ಕ್ರ್ಯಾಚ್ ಆದ್ರೆ ಏನಾಗಲ್ಲ.
ಒಂದಿಷ್ಟು ಕುಡಿ.
ಫುಲ್ ಒಂದು ನೀರು ಕುಡಿ ಅಂದ್ರೆ ಒಂದು ಪೂರಾ ಒಂದು ಗ್ಲಾಸ್ ಕುಡಿಬೇಕು ಅರ್ವಿನ. ನೀ ಒಂದು ಗುಟುಗು ಎರಡು ಗುಟುಗು ಅರ್ಧ ಗ್ಲಾಸು ಕುಡಿದಲ್ಲ ಅಲ್ಲಿ. ಹ್ಞೂ ಬ್ಯಾಗ್ನಾಗ ಇಟ್ಕೋ.
ಏನು ಅರವಿನ, ಸ್ಕೂಲ್ ಇವತ್ತು ಹೋಗ್ತಾ ಇದ್ದೆ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ.
ಹ್ಮ್
First day school, second ಸ್ಟ್ಯಾಂಡರ್ಡ್.
ಹ್ಞೂ ಇವತ್ತು ಏನೈತಿ ಇವತ್ತ?
ಯೋಗ
ಹಾಂ,
ಬಾಯನ್ ತಿಂದರ ಹೇಳು, ಬಾಯನ್ ತಿಂದು ಚಂದಾಗ ಹೇಳು.
ಕರೆಕ್ಟ್ ಹೇಳ್ಬೇಕು.
ಯೋಗ ಡೇ.
ಯೋಗ ಡೇ ಐತನಾ? ಯೋಗ ಡೇ ಮತ್ತು ಇದಿದ್ರೆ ಮ್ಯಾಟ್ ಐತೇನ?
ಹ್ಮ್
ನಿನ್ನೆ ರೆಡಿ ಮಾಡ್ಕೊಂಡ ಎಲ್ಲ, ಒಂದು ನಾಳೆಗೆ ಸ್ಕೂಲ್ ಐತಿ, ಯೋಗ ಡೇ ಐತಿ ಅಂತೇಳಿ.
ನಿನ್ನೆ ರೆಡಿ ಮಾಡ್ಕೊಂಡೇನ? ಇದೇನಾ ಯೋಗ ಡೇ ಮ್ಯಾಟ್ ತೊಗೊಂಡು ಹೊಂಟಾನ?
ನಿನ್ನೆ
ಹ್ಞೂ ಹ್ಞೂ ಹಾಂ ಹಾಂ ಹೊಸ ಬಾಟಲ್ ಅಡ್ಡಿಲ್ಲಲ್ಲ.
ಹ್ಮ್ ನ್ಯೂ ಬಾಟಲ್ ಮತ್ತ ನ್ಯೂ ಬಾಟಲ್ ಅದನ್ನು ಎಲ್ಲ ಹುಡುಕೊಂಡ್ ಎಲ್ಲ ತುಂಬ್ಕೊಂಡ್ ನಿನ್ನೆ ಬಾಟ್ಲಿನ ಎಲ್ಲ ತುಂಬಿಸಿಟ್ಕೊಂಡ್ ನಮ್ಗೆ ಹೊಸ ಬಾಟಲ್ ವಾಸನೆ ಬರ್ತ ನೀರ್ ತುಂಬಿಡ್ಬೇಕು, ಮುಂಜಾನೆ ಮತ್ತ್ ತೊಳ್ಕೊಂಡ್ ಹೋಗ್ಬೇಕಂತೇಳಿ.
ಹಾಂ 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 ಅಡ್ಡಿಲ್ಲ.
ನ್ಯೂ ಬಾಟಲ್ ಹುರ್ಕೊ
ಡೈಲಿ ಹಿಂಗೆ ಆ್ಯಕ್ಟಿವಿಟಿ ಆಗಿರ ಏನ?
ನಾ ಪಪ್ಪ
ದಿನ ಹಿಂಗ ಇರ್ಬೇಕರ್ವಿನ್ನ, ಏನಾರ ಹೊಸದಿದ್ದಾಗ ಅಷ್ಟ ಇರಬಾರ್ದು, ಏನ ಡೈಲಿ ಹಿಂಗ ಇರ್ಬೇಕು.
ಹ್ಞೂ
ನಾ ಪಪ್ಪ.
ಹ್ಞೂ, ಪಪ್ಪಂದು ನೆನ್ಸಿಟ್ಟಿ ಬಾಟಲ್. ಹ್ಞೂ, ಚಂದ ಮಾಡೇನಿ ಇವಾಗ ನಾನು ಹೇಳ್ಕೊಟ್ಟಿದ್ದು.
ಹ್ಮ್.
ಇವತ್ತೇನು ನಾವು ಫಸ್ಟ್ ಡೇ ಅಲ್ಲಿ ಏನೋ ಹೇಳ್ಕೊಡ
ಇಲ್ಲ, ಆಯ್ತು. ಏನು ಡೈಲಿ ಹೆಂಗಿರುತ್ತೆ ಹಂಗೆ ಎರಡು ಗಂಟೆ ಎರಡೂವರೆ ಮಟ್ಟ ಬಿಡ್ತಾರಂತ.
ಅಲ್ಲ, ಸ್ಕೂಲ್ ಫುಲ್ ಡೇ ಇರುತ್ತೆ ಬಿಡು, ಆದ್ರ ಏನು ಕ್ಲಾಸಸ್ ತಗೊಳಂಗಿಲ್ಲ ಇವತ್ತು.
ಹ್ಞೂ. ಏನು ಮಾಡ್ತಾರನ?
ಇವತ್ತು welcome ಮಾಡ್ತಾರ ಅವ್ರದ್ದು ಇವತ್ತು ಜೋರ್.
ಹ್ಞೂ.
ಅನ್ವಿತಾಗನು ಫುಲ್ ಜೋರ್ welcome ಮಾಡಿ ಚಾಕ್ಲೇಟ್ ಕೊಟ್ಟ Welcome ಮಾಡಿದ್ರು.
ಹ್ಞೂ. ಹ್ಞೂ.
ಮಮ್ಮಿ ಖುಷಿ ಆಗಕ್ಕಂತಿತ್ತು ಅಂತ ಹೇಳಕತ್ತಿದ್ಲಕಿನೋ ಫಸ್ಟ್ ಡೇ.
ಹ್ಞೂ ಹ್ಞೂ.
ಹ್ಮ್.
ಫುಲ್ ಬಲೂನ್ ಇಂದ ಎಲ್ಲ ಡೆಕೋರೇಷನ್ ಮಾಡ್ರಂತ, ಬೋರ್ಡ್ ಎಲ್ಲ ಬೋರ್ಡ್ ಎಲ್ಲ ಮ್ಯಾಗೆಲ್ಲ welcome ಅಂತ ಹೇಳಿ ಬರ್ದಿದ್ರಂತ.
ಹ್ಞೂ ಹ್ಞೂ.
ಇದು ಫಸ್ಟ್ ಡೇ ಸ್ಕೂಲ್ ಅಂತ ಹೇಳಿ ಎಲ್ಲ ಬರ್ದು Welcome ಮಾಡಿದ್ರು, ಡೆಕೋರೇಷನ್ ಮಾಡಿದ್ರು ಅಂತ ಹೇಳಿದ್ರು.
ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹ್ಞೂ.
ಹ್ಮ್. ಸ್ವಲ್ಪ
ಇವ್ರದ್ದು ಇವ್ರದ್ದು ಹೆಂಗ್ ನಿಂದ ಹೆಂಗಿತ್ತು ಅಂತ ಹೇಳಿ ಏನು ಫಸ್ಟ್ ಡೇ ಸ್ಕೂಲ್?
ಮಮ್ಮಿ,
ಹ್ಞೂ.
ಹ್ಮ್
ಈಗ ನಾ ಹೋಗಿರ್ತೇನ, ಅರ್ಧ ಗಂಟೆಗೆ ಹೋಗಿರ್ತೇನೆ.
ಹ್ಞೂ.
ಮತ್ತ
ಹ್ಮ್
ಏಟ್ ಓ ಕ್ಲಾಕಿಗೆ ಮುಗಿತೈತಿ ಪ್ರೇಡ.
ಹ್ಮ್
ಹಾ, ಮತ್ತೊಂದ್ ಪೇಜ್ ಬರೀಸೆ ಯೋಗ ಕರ್ಕೊಂಡ್ ಹೋಗ್ಬಿಡ್ತಾರ.
ಹ್ಮ್ ಇವತ್ತೇನಾಯ್ತು ಅಂತಂದ್ ಬಂತ ಹೇಳು.
ಹ್ಮ್.
ಹ್ಮ್
ಇಲ್ಲಿ ಬೇಡ.
ಬ್ಯಾಗ್ನಾಗ ಇಡ್ತೀರಿ?
ಹ್ಞೂ.
ಕೈಯಾಗ ಹಿಡ್ಕೊಂಡು ಆಗಲ್ಲನ?
ಇಲ್ಲಿ ಮುಂದಿಡು.
ಎಷ್ಟು ಅಲ್ಲ, ನಿಮಿಷ ಬೇಡ ಅಂತ.
ಅವ್ನ್ ಇನ್ಶರ್ಟ ಮಾಡಿಲ್ಲಲ್ಲ.
ಹಾಂ, ಬಂದ್ ಬಂದನ್ರಿ.
ಹ್ಮ್, ತಗೋರಿ.
ತಗ ನಡಿ ಅರಿವಿ.
ಹ್ಮ್.
ಛತ್ರಿ ತಗೋ.
ಛತ್ರಿ ತಗೋ, ಮಳಿ ಬರ್ತೈತಿ.
ನಿಂದ ಛತ್ರಿ ನಿಂದ.
ಹ್ಞೂ, ತಗೊಂಡೋಗು.
ಚಪ್ಪಲ್ ಹಾಕೊಂಡು ನಡಿ.
ಮಮ್ಮಿ, ಇದನ್ ಸುತ್ತಿ ಕೊಡ್ಲ?
ನಡಿ ನಡಿ.
ಹ್ಞೂ
ಇದನ್ ಸುತ್ತಿ ಕೊಡ.
ಹ್ಞೂ ಓಕೆ ಫ್ರೆಂಡ್ಸ್, ಫೈನಲಿ ಅಂತೂ ಅರವಿಂದ್ ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗಕ್ಕಂತ ನೋಡ್ರಿ. ಒಟ್ಟು ಖುಷಿಲೇ ಹೋಗಕ್ಕಂತಾನಲ್ಲ, ಅದ ನನಗೆ ಖುಷಿ. ಎಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗೋದನ್ನ ಎಲ್ಲಿ ಹತ್ಕೊಂತ ಬೇಜಾರಲ್ಲೇ ಹೊಕ್ಕನೇನೋ ಅಂಥೇಳಿ ಅನ್ಕೊಂಡ್ಬಿಟ್ಟಿದ್ದೆ ನಾನಂತೂ. ಅಂದ್ರೆ ಯಾಕೆ ಅಷ್ಟು ಖುಷಿಲೇ ಜೋಸ್ಲೆ ಹೋಗಕ್ಕಂತಾನ ಅಂತಂದ್ರೆ, ಇವತ್ತು ಯೋಗ ಡೇ ಐತಿ ಮತ್ತು ಮ್ಯಾಟ್ ಫಸ್ಟ್ ಟೈಮ್ ತೊಗೊಂಡು ಹೋಗಕ್ಕಂತನವ ಯೋಗ ಮಾಡೋಕೆ mat and new water bottle. School ಇನ್ನೂ ಆಗಷ್ಟ ರಜಾ ಕೊಟ್ಟಿತ್ತು, ನನಗೆ ಸ್ಕೂಲ್ಗೆ ಹೊಸದು ವಾಟರ್ ಬಾಟಲ್ ಬೇಕು ಅಂಥೇಳಿ ಕೇಳಿ ಕೊಡಿಸ್ಕೊಂಡಿದ್ದ. ಸ್ಕೂಲ್ ಸ್ಟಾರ್ಟ್ ಆಗಿಂದ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ತೊಗೊಂಡು ಹೋಗಕ್ಕಂತ ಹೊಸ ವಾಟರ್ ಬಾಟಲ್ ಅಂತಂದು ಹೇಳಿದೆ. ಸೊ ಹಾಗಾಗಿ ತೊಗೊಂಡು ಒಟ್ಟು ಖುಷಿಲಿ ಅಂತೂ ಹೋದ್ನಲ್ಲ, ನನಗೆ ಅದ ಖುಷಿ ಆಯಿತು. ಖುಷಿ ಜೊತೆಗೆ ಬೇಜಾರೂ ಆಯಿತು ಆ್ಯಂಡ್ ಟೆನ್ಷನ್ನು ಆಯಿತು ಅಂತಲೇ ಹೇಳ್ಬೋದು. ಯಾಕಂತ ಅಂದ್ರೆ ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಸರಿಯಾಗಿ ಊಟನ ಮಾಡೋಂಗಿಲ್ಲ. ಸ್ಕೂಲಿಗೆ ಹೋಗುವಾಗೂ ಫೋರ್ಸ್ ಮಾಡಿ ತಿನ್ನಿಸ್ಬೇಕು. ಆ್ಯಂಡ್ ಸ್ಕೂಲಿಗೆ ಬಾಕ್ಸ್ ಹಾಕಿ ಕಳ್ಸಿರ್ತೀವಲ್ಲ, ಅದನ್ನು ತಿಂದು ಬರೋಂಗಿಲ್ಲ, ಹೊಳ್ಳಿ ಹಂಗೆ ತರ್ತಾನೆ. ಎಂಥ ಒಂದು ಫೇವ್ರೇಟ್ ಏನಾದರೂ ಮಾಡಿ ಸ್ಕೂಲ್ಗೆ ಕಳ್ಸಿದ್ರು ಹಂಗೆ ಮಾಡ್ತಾನೆ ನೋಡ್ರಿ. ಎಲ್ಲೋ ಒಮ್ಮೆ ಅಪರೂಪಕ್ಕೆ ತಿಂದು ಬಂದಿರ್ತಾನ. ಸೊ ಈ ಮೊದ್ಲ ತೆಳ್ಳಗೆ ಕಡ್ಡಿಗತ್ತೆ ಅದನ, ಇನ್ನು ಊಟ ಉಣ್ಣೋದು ಬಿಟ್ನಂದ್ರೆ ಮತ್ತಿಟ ತೆಳ್ಳಗೆ ಕಡ್ಡಿಗತ್ತೆ ಆಗ್ತಾನ. ಅದ ಸ್ವಲ್ಪ ಊಟದನ ಇನ್ನು ಟೆನ್ಷನ್ ನನಗೆ. ಇಷ್ಟು ದಿನ ಅಂತೂ ಸ್ಕೂಲ್ ಸ್ಟಾರ್ಟ್ ಆಗೋವರೆಗೂ ಸಮ್ಮರ್ ಹಾಲಿಡೇಸ್ನ ಅಂತೂ ಮಸ್ತ್ ಎಂಜಾಯ್ ಮಾಡ್ದೆ. ಮನೆ ಒಳಗೆ ಆಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಒಟ್ಟು ಖುಷಿಯಾಗಂತೂ ಇದ್ದ. ಸೊ ಯಾವುದೇ ರೀತಿ ಅವಾಗ ಹೆಲ್ತ್ ಪ್ರಾಬ್ಲಮ್ನು ಏನೂ ಬರಲಿಲ್ಲ. ಆ್ಯಂಡ್ ಊರಿಗೂ ಸುತ್ತಾಡಿ ಒಟ್ಟು ಎಂಜಾಯ್ ಅಂತೂ ಮಾಡ್ದೆ. ಏನಿಲ್ಲ ಅಂದ್ರೆ ಒಂದು ಮಿನಿಮಮ್ ಎರಡೂವರೆ ತಿಂಗಳು ಸಮ್ಮರ್ ಹಾಲಿಡೇಸ್ ಕೊಟ್ಟಿದ್ರು ನೋಡ್ರಿ. ಸಮ್ಮರ್ ಹಾಲಿಡೇಸ್ ಕೊಡೋಕ್ಕೂ ಮೊದಲು ಒಂದು ಫಿಫ್ಟೀನ್ ಡೇಸ್ ಮೊದಲು ಹಾಲಿಡೇಸ್ ಕೊಟ್ಟಿದ್ರು. ಆನಂತರ ನೆಕ್ಸ್ಟ್ ಒಂದು ten days fifteen days school start ಮಾಡಿ ಮತ್ತು ಟೂ ಟೂ ಮಂತ್ಸ್ ಹಾಲಿಡೇಸ್ ಕೊಟ್ಟರು ನೋಡ್ರಿ. ಒಟ್ಟು ಸಮ್ಮರ್ ಹಾಲಿಡೇಸ್ನಂತೂ ಮಸ್ತ್ ಎಂಜಾಯ್ ಮಾಡಿಕೊಂಡು ಈಗ ಖುಷಿ ಖುಷಿಲೇನ ಸ್ಕೂಲ್ಗೆ ಹೋದ. ನಾವು ಸ್ಕೂಲ್ಗೆ ಕಳಸಿಂದ ನೆಕ್ಸ್ಟು ಮೂಲಂಗಿ ಸಾಂಬಾರು ಮತ್ತು ಬೀಟ್ರೂಟ್ ಪಲ್ಯ ಮಾಡಿದೆ. ಸೊ ಇಷ್ಟೆಲ್ಲ ಅಡುಗೆ ಮಾಡ್ಕೊತ ಮಾಡ್ಕೊತನ ಅನ್ವಿತನು ಆಕಿನೂ ಎಬ್ಸಿ ಸ್ಕೂಲ್ಗೆ ರೆಡಿ ಮಾಡಿದೆ ನೋಡ್ರಿ. ಆಕಿನೂ ಈಗ ಸ್ಕೂಲ್ಗೆ ಹೋದ್ಲು. ನೆಕ್ಸ್ಟು ಮನೆಯೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಅಲ್ಲಲ್ಲೆಲ್ಲ ಬಿದ್ದಿರ್ತಾವೆ ಸಾಮಾನುಗಳು, ಅವನ್ನೆಲ್ಲ ಹತ್ತಿಟ್ಕೊಂಡು ಇದೊಂದು ರೂಮ್ನ ಈಗ ಒರೆಸ್ಕೊಂಡು ಹಾಕಂತೀನಿ ನೋಡ್ರಿ. ಹಸ್ಬೆಂಡ್ ಬೆಳಗ್ಗೆನೇ ಎಲ್ಲ ಮನೆ ಒರೆಸಿದ್ರು. ಸೊ ಮನೆ ಸ್ವಲ್ಪ ಮನೆ ಕೆಲಸದೊಳಗೆಲ್ಲ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ. ಅವ್ರದ್ದು ಇವತ್ತು ವೀಕ್ಲಿ ಆಫ್ ಐತಿ. ಸೊ ಹಿಂಗೆ ಮನ್ಯಾಗಿದ್ದ ಟೈಮ್ನಾಗ ನನಗೆ ಅಡುಗೆ ಕೆಲಸದಾಗ ಮತ್ತು ಮನೆ ಕ್ಲೀನಿಂಗ್ದಾಗ ಹೆಲ್ಪ್ ಮಾಡ್ತಾರಂತಲೇ ಹೇಳ್ಬೋದು ಅವರು. ಓಕೆ ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಪೂರ ಮುಗಿಸ್ಕೊಂಡು ಆಲ್ರೆಡಿ ಅರ್ವಿನೂ ಸ್ಕೂಲಿಂದ ಬಂದ. ಸೊ ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ಇನ್ನೇನು ಅನ್ವಿತನೂ ಸ್ಕೂಲಿಂದ ಬರ್ತಾಳ. ಆ್ಯಂಡ್ ಈಗ ಅರವಿಂದ್ ಸ್ಕೂಲಿಂದ ಬಂದಿಂದ ಊಟಕ್ಕೆ ಹಾಕೊಟ್ಟೆ, ಊಟ ಮಾಡಿದ. ರೈಸ್ ಖಾಲಿ ಆಯ್ತು. ಸೊ ಈಗ ರೈಸ್ ಬಿಟ್ಟೇನೆ. ಆ್ಯಂಡ್ ನೋಡ್ರಿ, ಇವತ್ತನ ಸ್ಕೂಲ್ಗೆ ಹೋಗಕ್ಕಂತನ ಇವತ್ತನ ಕೆಮ್ಮಕತ್ತ ನೋಡ್ರಿ. ನಶಿನಾಗ ನೈಟನ ಒಂದ್ ಎರಡು ಮೂರು ಕಡೆ ಕೆಮ್ಮಿದ. ಸೊ ಕೆಮ್ಮ ಕೆಮ್ಮಕಂತನ ಅಂತಂದು ಶುಂಠಿ ಚಾ ಮಾಡಿಕೊಟ್ಟೇನಿ. ಸೊ ಊಟ ಉಂಡು ಕುಡ್ದನ ಈಗ ಬರ್ಕೊಳಕಂತನ, ಡ್ರಾಯಿಂಗ್ ಅದು ಬಿಡ್ಸಾಕತನ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿಂದ ನಾನು ಒಂದು ಬ್ಲೌಸ್ ಕಟಿಂಗ್ ಮಾಡ್ಕೊಂಡೆ ಆ್ಯಂಡ್ ಒಂದು ವಿಡಿಯೋನ ಎಡಿಟ್ ಮಾಡ್ಕೊಂಡೆ. ಸೊ ಹಾಗಾಗಿ ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ಲ ನೋಡ್ರಿ. ಏನ್ ನೀನು ಕೆಮ್ಮಕತ್ತೀನ ಅರ್ವಿನ್? ಹ್ಞೂ ಕೆಮ್ಮ. ಏನಪ್ಪ ನೀನು ಸ್ಕೂಲ್ ಅದ ರಜೆ ಇದ್ದಾಗ ಆರಾಮ ಆಟ ಆಡ್ಕೊಂಡು ಅದ ಸ್ಕೂಲ್ ಹೋಗುದಿನ ಹಿಂಗತೆ ಆದ್ರ ಹೆಂಗ?
ಹ್ಮ್ ಕೆಂಪ್ ಚಲೋ.
ಹಾ, ಏನ್ ಹೇಳಿದ್ರ ಅವ್ರು ನಿನ್ ಸ್ಕೂಲ್ನ್ಯಾಗ?
ಸುಮ್ಮನ ಕುಂದ್ರಸ್ಯಾರ.
ಸುಮ್ಮನ ಕುಂದ್ರಸ್ಯಾರ
ಫಸ್ಟ್ ಪೇಜ್ ಅಲ್ಲ.
ಫಸ್ಟ್? ಹಾ, ಏನೇನು ಬರ್ಸಿದ್ರು, ಏನೇನು ಓದ್ಸಿದ್ರು?
ಹ್ಮ್
ಹಾ,
ಡ್ರಾಯಿಂಗ್ ಅಟ್ಟ.
ಡ್ರಾಯಿಂಗ್ ಅಟ್ಟ?
ಹ್ಮ್
ಏನ್ ಡ್ರಾಯಿಂಗ್ ಮಾಡಿದೆಪ್ಪ?
ಸ್ಕೂಲ್ನಾಗ ಇವು ಎರಡು ಮಾಡಿ ಬಂದೇನೆ.
ಹಾ,
ಮತ್ತೆ ಇದನ್ನು ಒಂದು ರೇನಿ ಸೀಸನ್ ಮಾಡೇನಿ.
ರೈನಿ ಸೀಸನ್ ಮಾಡಿ ಚಂದಾಗ ಬಿಡ್ಸಕ್ ಕಲಿಬೇಕಲ್ಲ ಡ್ರಾಯಿಂಗ್ ಏನ?
ಹ್ಮ್
ಹ್ಮ್ ಮತ್ ನಾಳೆ ನಾಡ್ದ ಮತ್ ಸ್ಕೂಲ್ ರಜಾ.
ಇದು Cold season.
ಕೋಲ್ಡ್.
ಮತ್ತೆ ಎರಡು ದಿನ ಗ್ಯಾಪ್ ಆಗುತ್ತಾ ಸ್ಕೂಲ್, ಮಂಡೆಯಿಂದ ಮತ್ತೆ ಸ್ಕೂಲ್ ಸ್ಟಾರ್ಟ್.
ಹಂಗ.
ಆಯ್ ನೋಡ್ರಿ ಫ್ರೆಂಡ್ಸ, ಏನಕ್ಕ ಮನೆಗೆ ಹೊಸ ಡೈನಿಂಗ್ ಟೇಬಲ್ ತೊಗೊಂಬಂದಿರೇನ ಅಂತೇಳಿ ಈ ವ್ಲಾಗ್ ನೋಡ್ತಿದ್ರು ಅನ್ಕೊಂತಿರ್ಬೋದು. ಸೊ ಇವತ್ತನ ವ್ಲಾಗ್ನಾಗ ತೋರ್ಸಾಕತ್ತೀನಿ. ಆ್ಯಕ್ಚುಲಿ ತೊಗೊಂಬಂದು ಭಾಳ ದಿನಗಳ ಆಗೈತಿ ನೋಡ್ರಿ ಫ್ರೆಂಡ್ಸ್. ಡೈನಿಂಗ್ ಟೇಬಲ್ ಎಷ್ಟು ನಾಲ್ಕು ಕುರ್ಚಿ ಬಂದವು.
ಹ್ಮ್
ಒಂದು ಟೈಲರ್ ಮಷಿನ್ ಹತ್ರ ಇಟ್ಕೊಂಡೈತಿ, ಮತ್ತು ಇಲ್ಲೊಂದು ಲ್ಯಾಪ್ಟಾಪ್ ಅಂತ ಇಟ್ಕೊಂಡೈತಿ. ಎರಡಷ್ಟ ಡೈನಿಂಗ್ ಟೇಬಲ್ಗೆ ಯೂಸ್ ಮಾಡಕಂತೀವಿ. ತಗೊಂಡ್ ಎಷ್ಟೊಂದ್ ದಿನ ಆತ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೇ ಇಲ್ಲ. ಯಾವ ಟೈಮ್ನಾಗ ತಗೊಂಬಂದಾರ ಅಂತಂದ್ರ ತಂಗಿ ಸೀಮಂತಕ್ಕೆ ಹೋಗಕಂತಿದ್ವಿ, ಸೊ ಆ ಟೈಮ್ನಾಗ ತಂದಿದ್ರು. ಸೊ ಹಂಗಾಗಿ ವ್ಲಾಗ್ ಮಾಡೇ ಇಲ್ಲ ಅವಾಗ ಹೆಚ್ಚಾಗಿ ನಾನು, ಯಾಕಂದ್ರೆ ಎಡಿಟ್ ಮಾಡಕ್ಕದು ಟೈಮ್ ಇರಲಿಲ್ಲ. ಊರಿಂದ ಬಂದು ನಾನು ವ್ಲಾಗ್ನಾಗ ಹೇಳಿದ್ರಾಯ್ತು ಅಂತೇಳಿ ಸೊ ಹಂಗ ಹೋದೆ. ಸೊ ಇವತ್ತು ವ್ಲಾಗ್ನಾಗ ರಿವೀಲ್ ಮಾಡಕಂತೀನಿ ನೋಡ್ರಿ. ಹೊಸದೇನಲ್ಲ, ಹಳೇದನ ಸೆಕೆಂಡ್ ಹ್ಯಾಂಡ್ ತಗೊಂಬಂದಾರ ಹೇಳಿ.
ಹ್ಮ್
ಆದ್ರ ನಂಗೇನ ಇಷ್ಟನ ಆಗಿಲ್ಲ ನೋಡ್ರಿ, ಎಷ್ಟು ಜಾಗ ಹಿಡ್ದೈತಿ ಅಂತೇಳಿ. ನೋಡ್ರಿ ಎಷ್ಟು ಜೋರ್ ಕೆಮ್ಮಕಂತಾನ.
ಕಲ್ಸಾಕತ್ತೀನ.
ಆದ್ರ ನಂಗೇನ್ ಅಷ್ಟೊಂದು ಡೈನಿಂಗ್ ಟೇಬಲ್ ಏನ್ ಅವಶ್ಯಕತೆ ಇದ್ದಿದ್ದಿಲ್ಲ. ಹಸ್ಬೆಂಡ್ ನೋಡ್ರಿ ತಗೊಂಬಂದ್ಬಿಟ್ರ ಬ್ಯಾಡ ಅಂದ್ರುನು.
ಏನ್ ಮಾಡೋದು? ಹಿಂಗೆ ಇಟ್ಕೊಳ್ಳೋದು,
ಏನ್ ಮಾಡೋದು? ಹ್ಮ್
ಹಂಗೆ ಇಟ್ಕೊಳ್ಳೋದು. ಮತ್ತೆ ನಮ್ಗೆ ಬೇಕು ಎಷ್ಟು ದಿವಸ ಆಗ್ತದೆ ಅಷ್ಟು ದಿವಸ ಯೂಸ್ ಮಾಡೋದಾ
ಅಲ್ಲ, ಅದು ನಮ್ಗ ಕಂಫರ್ಟಬಲ್ ಅನ್ಸವಲ್ದಲ್ಲ. ಇಲ್ಲಿ ಹಾಲ್ನಾಗೂ ಕಂಫರ್ಟಬಲ್ ಆಗಲ್ಲ, ಕಿಚನ್ ಒಳಗೆ ಇಟ್ಕೊಳೋಣ ಅಂದ್ರ ಅಲ್ಲೂನು ನಮ್ಗ್ ಸರಿ ಅನ್ಸಂಗಿಲ್ಲ.
ನೋಡೋಣ.
ಮತ್ ಬಾಳ ದೊಡ್ಡದಾಗೈತಿ ಇದು, ಎಷ್ಟು ಜಾಗ ಹಿಡ್ದೈತಿ.
ಹಾಂ, ಹೌದು. ಹ್ಮ್
ಹ
ಮಮ್ಮಿ, ಬೇಕಾಗಿದ್ರೆ ಇಷ್ಟಿರ್ಬೇಕಲ್ಲ ಗೋಳಂಗೆ.
ಹ್ಮ್ ಹ್ಮ್ ಅದು ಸ್ವಲ್ಪ ಗ್ಯಾಸ್ ಆಫ್ ಮಾಡ್ಬಿಡ್ತೀನಿ. ಇನ್ನೊಂದೇನಂದ್ರ ಫ್ರೆಂಡ್ಸ್, ಸ್ಟಾರ್ಟಿಂಗ್ ತಗೊಂಡ್ ಬಂದಾಗ ಇದಕ್ಕ ಕಲರು ಅದು ಪಾಲಿಶ್ ಅದು ಮಾಡಿಸ್ಕೊಂಡ್ ಬರ್ತೀನಿ ಅಂತ ಅಂದ್ರ. ಡಿಸ್ಕ್ಯೂಮ್ ಡಿಸ್ಕ್ಯೂಮ್ ಏನ್ ಮಾಡಿಯಪ್ಪ?
ಪಿಸ್ತೂಲ್.
ತಡಿ, ಏನ್ ಮಾಡಿ? ಪಿಸ್ತೂಲ್ ಮಾಡಿ.
ಪಿಸ್ತೂಲ್.
ವಾವ್, ಮಸ್ತ್ ಮಾಡಿ ಎಲ್ಲಾರು. ನೋಡಿಲ್ಲೇ ಇಲ್ಲಿ ನೋಡಿ, ಬುಲೆಟ್ ಪಾಸ್ ಆಗಕ್ಕೂ ಮಾಡ್ಯಾನ ಬುಲೆಟ್.
ಹ್ಮ್ ಹ್ಮ್
ಇದೇನಿದು
ಇಲ್ಲ, ಹಿಂಗ ಹಿಂಗದ. ಹಾ ಹಾ ಹಾ.
ಹಿಂಗ? ಹಾ ನೋಡ್ರಿ ಫ್ರೆಂಡ್ಸ್, ಅರ್ವಿನ್ ಎಷ್ಟು ಮಸ್ತ್ ಮಾಡ್ಯಾನ. ಯಾವಾಗ ಮಾಡಿಯಪ್ಪ?
ಇದ ಹಿಂಗೈತೆ.
ಹ್ಮ್ ಹ್ಮ್
ಇದ ಎಡ್ಡ ಹಿಂಗ್ ಒತ್ಕಾಕಂತ ಇದನ್ ಹೊರಗಿಟ್ಟೇನೆ.
ಹ್ಮ್
ಇದನ್ನಟ್ಟ ತಗೊಂಬರ್ತೇನೆ. ಹಿಂಗ್ ಮಾಡಿ ಹಿಂಗ್ ಮಾಡ್ಬಿಟ್ರೆ ಗನ್ ಹೋಗ್ಬಿಡ್ತೇನೆ.
ಹ್ಮ್ ನೋಡಲ್ಲಿ ಟಿವ್ಯಾಗ ನೋಡ್ಕೊಂಡ್ ಮಾಡ್ಯಾನ.
ನೋಡ್ದತಿ. ಹ್ಮ್ ಹ್ಮ್
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಂದ್ರೆ ಇದನ್ನ ತಗೊಂಡ್ ಬಂದ್ ದಿನ ಪಾಲಿಶ್ ಮಾಡ್ಸೋಣ ಅಂತ, ಕಲರ್ ಮಾಡ್ಸೋಣ ಅಂತ ಅಂದ್ರ.
ನಾವು ಕೇಳಿದೆ, ಅವರು ಬರ್ತಾ ಇಲ್ಲ. ಏನ್ ಮಾಡೋದು?
ಹ್ಮ್ ಹಂಗಾಗಿ ತಗೊಂಬಂದ್ ಏನೋ ಒಂದು ತಿಂಗಳ ಮ್ಯಾಗನ ಆಗೈತಿ.
ಹ್ಮ್
ಹ್ಮ್ ತಿಂಗಳ ಮ್ಯಾಗಾದ್ರೂ ನೋಡ್ರಿ ಇನ್ನಾದ್ರೂ ಪಾಲಿಶ್ ಮಾಡ್ಸಿಲ್ಲ.
ಈಗ ನಾವು ಕಡೆಯಲ್ಲಿ ನಿಂದ್ರಿ ಅಂತ.
ಮತ್ತೆ ಇಲ್ಲಿ ಸ್ವಲ್ಪ ಎಲ್ಲ ಸ್ವಲ್ಪ ಲೂಸ್ನು ಆಗ್ಯಾವ, ಇವು ನಟ್ಟು ಬೋಲ್ಟು ಎಲ್ಲ ಲೂಸ್ ಆಗ್ಯಾವು. ಇನ್ನೂ ಎಲ್ಲ ಸ್ವಲ್ಪ ರಿಪೇರಿ ಐತಿ.
ಈಗ ಅವರು ನಾವು ಈ ಕಡೆಯಲ್ಲಿ ನಿಂದ್ರಂತೆ, ಬ್ಯಾಗ್ಯಾಗ ಸೀಸನ್ ಅಲ್ಲ, ಮತ್ತೀಗ ಅದನ್ನ ಅದನ್ನ ಮಾಡ್ಬಾರ ಅವ್ರ ಕೆಲಸ.
ಹ್ಮ್ ಇವನ್ನ ಪರ್ಮನೆಂಟ್ ನಾವ ಇಟ್ಕೊಳೋದಾದ್ರ ಇನ್ನ ಎಲ್ಲ ರಿಪೇರಿ ಗಿಪೇರಿ ಎಲ್ಲ ಮಾಡಿಸಿ ಕಲರ್ ಗಿಲರ್ ಮಾಡಿಸಿ ಇಟ್ಕೋಬಹುದು ಬಿಡ. ನಮಗಿಲ್ಲಿ ನೋಡಿ ಎಷ್ಟು ಜಾಗ ಇಟ್ಕೊಂಡ್ ಕುಂತೈತಿ ನೋಡಿ ಇಲ್ಲಿ. ಮೊದಲ ರೂಮ್ ಇದು ಹಾಲ್ ಎಷ್ಟು ಖಾಲಿ ಖಾಲಿ ಎಷ್ಟು ಸ್ಪೇಸಿಯಸ್ ಇತ್ತು.
ಹ್ಮ್
ಈಗ ಈ ಸೋಫಾ ತಗೊಂಬಂದಿವಿ, ಇಲ್ಲಿ ಇಷ್ಟು ಖಾಲಿ ಇತ್ತು ಬಿಡು ನಡು, ಇನ್ ಇಟ್ಕೊಂಡ್ ಕುಂತೈತಿ, ಎಷ್ಟು ತುಂಬದಂಗ ಆಗೈತಿ.
ಹ್ಮ್ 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 ಸರಿ ಬಿಡು, ಮತ್ತೆ ಮಾಡೋದು ಸಂಜೆ.
ಹಾ ನಂಗಂಕರ್ ಇಷ್ಟ ಆಗಿಲ್ಲ ನೋಡು. ನಂಗ ಸ್ಪೇಸಿಯಸ್ ಇರ್ಬೇಕು.
ಅದು
ಅದು ಏನಾರ ಒಂದ್ ಐಟಮ್ ತಗೊಂಡ್ಬರ್ತೀವಿ ಅಂದ್ರ ಅದು ನಮ್ಮ ಮನಿಗೆ ಸೆಟ್ ಆಗುವಂತದ್ದು ತಗೊಂಬರ್ಬೇಕು.
ಮಮ್ಮಿ ಕೇಳಿ ಕೇಳಿಲ್ಲ ಪಾಪ, ಕೇಳಿಲ್ಲ.
ಇದ್ರದ್ದು ಅವಶ್ಯಕತೆನೂ ಇದ್ದಿದ್ದಿಲ್ಲ ನಮಗ. ವ
ನೆನೆ ಕುಂತು ಊಟ ಮಾಡ್ಬೇಕು.
ಇದನ್ನ ಅಲ್ಲಿ ಅಡಿಗೆ ಮನೆಗೆ ಇಟ್ರು ಅಲ್ಲಿ ಮ್ಯಾಗಿನ ಸಬ್ಜೆಕ್ಟ್ ಮ್ಯಾಗಿನ ಏನು ತೊಗೊಳಕ್ ಬರಲ್ಲ. ಅನಿತ ಬಂದು
ಯಾಕೆ ಬರಂಗಿಲ್ಲ?
ಇದು ಅಥವಾ ಯೋಗ.
ಯವ್ವ ರಗಡಾತಕ್ಕಿಗೆ ಬಂದ್ ನೋಡ ಅನಿತ ಉಸ್ ಅಂತೇಳಿ ಬ್ಯಾಗ್ ಹೊತ್ಕೊಂಡು
ಮೊದ್ಲೇ ಇವತ್ತು ಯೋಗ ಮಾಡ್ತೀನಿ.
ಹೊಸ ಸಾಕ್ಸ್ ಹಾಕೊಂಡೋಗಿ ಅವನ್ ಹಾಕೊಂಡೋಗಿದ್ದೆ ಶೂ
ಹ್ಮ್ ಇಲ್ಲ, ತಳಗ್ ಬಿಟ್ಟೆ ನಾವು.
ತೊಳಗ್ ಬಿಟ್ಟಿ. ಓ ಕೈಕಾಲ್ ಮಕ ತಕೋ.
ನಾಳೆ ಮತ್ತೆ ಎಕ್ಸರ್ಸೈಸ್, ಯೋಗ.
ಹ್ಮ್ ನೋಡಲ್ಲ ಗನ್ ಹೆಂಗ್ ಮಾಡ್ಯಾನ ಅನ್ವಿತ, ಗನ್ ಮಾಡ್ಯಾನ ನೋಡ್ ನೋಡಿ.
Gun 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 gun.
Gun gun.
Mummy ನೋಡಿ, ನೀನ್ ಅವತ್ತ ಶಾಪಿಂಗ್ ಬರೇ ಅಡ್ಡ ಬೋ ಮತ್ ಕ್ಲಿಪ್ ಇಂತಾದ.
ಹ್ಮ್ ಹ್ಮ್
ನಾನ್ ಹೇರ್ ಬ್ಯಾಂಡ್, ಇಯರಿಂಗ್ಸ್
ಮತ್ ಇಯರಿಂಗ್ಸು ತಗೊಂಡಿನಿ ನನಗ ನಿನಗ ಕೂಡೆ ಎಲ್ಲ ನಿನ್ನುವ ಶಾಪಿಂಗ್ ಮಾಡಿ ತಗೋವತ್ತ. ಹೇರ್ಬ್ಯಾಂಡು, ಕ್ಲಿಪ್. ಹ್ಮ್
ಇದನ್ನ ವಿಡಿಯೋ ಮಾಡಿದಿ.
ಎದನ್ನ
ಇದನ್ನ ಟೇಬಲ್
ಹ್ಮ್ ಇವ ಇವತ್ ಮಾಡಿದೆ ನೋಡು.
ಇವತ್ತು ಮಾಡಿಲ್ಲ.
ಮಾಡಿರಲ್ಲ ಎಷ್ಟು ದಿನ ಆದ್ರೂ, ಇವತ್ ಮಾಡಿದ್ರ ಆತ್ ನಾಳೆ ಮಾಡಿದ್ರ ಆತ್ ಅಂತಂದು. ಸೊ ಹಂಗ ಊರ್ಗೆ ಹೋಗ್ಬಿಟ್ವಿ. ಸೊ ಊರ್ಗೆ ಹೋಗಿ ಬಂದಿಂದ ಇವತ್ತು ಬ್ಲಾಗ್ನಾಗ ಹೇಳಿದ್ರಾಯ್ತು ಅಂತಂದು ಹೇಳಿದೆ ನೋಡ್ರಿ.
ಸ್ಟಾಪ್ ಮಾಡಿ, ಸ್ಟಾಪ್. ಮತ್ ಕಲರಿಂಗ್ ಯಾಕೆ ಮಾಡ್ಸಿಲ್ಲ ಇನ್ನೂ ಆದ್ರೂ?
ಕಲರ್ ಏನ್ ಮಾಡ್ಸೋದ್ ಬಿಡ, ಅದೇನ್ ಪರ್ಮನೆಂಟಾಗಿ ಏನ್ ಇಟ್ಕೊಳಂಗಿಲ್ಲ ಅದು.
ಹೌದಾ? ಹ್ಮ್ ಊರಿಗೆ ಕೊಟ್ಬಿಡ್ತೀವಲ್ಲ ಅದಕ್ಕೆ.
ಹ್ಮ್
ಹ್ಮ್ ಇಲ್ಲೇ ಇರ್ಲಿ.
ಹ್ಮ್ ಅಲ್ಲಿ ಊರಿಗೆ ಕೊಟ್ರ ಅವರು ಗ್ಯಾರಂಟಿ ಬೈತಾರ ಅಲ್ಲ, ಅಲ್ಲಿ ಇಟ್ಕೊಳಕ್ ಜಾಗನೇ ಇಲ್ಲ.
ಅದೇನು ಇರ್ತಾವ.
ಇವ್ ಅಪ್ಪ ನೋಡಿಲ್ಲ ಸೋಫಾ ಕೊಡ್ಸಿದ್ದಕ್ಕ ನಮ್ಮ ಏನಂದ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಟೋಟಲ್ ಆಗಿ ಡೈನಿಂಗ್ ಟೇಬಲ್ ಬಂದು ಈ ರೀತಿಯಾಗಿ ಐತಿ ನೋಡ್ರಿ ಫ್ರೆಂಡ್ಸು. ದೊಡ್ಡದೈತಿ ಅಂತಾನೆ ಹೇಳ್ಬೋದು. ವಿಡಿಯೋದಾಗ ಹೆಂಗೆ ಕಾಣಕಂದೈತಿ ಏನೋ ಗೊತ್ತಿಲ್ಲ, ಆದ್ರೆ ರಿಯಲ್ ಆಗಿ ಮಾತ್ರ ದೊಡ್ಡದೈತಿ ಅಂತ ಅನಿಸ್ತೈತಿ. ಹಾಲ್ ಫುಲ್ಲು ತುಂಬ ಬಿಟ್ಟೈತಿ. ನಂಗೆ ಅದ ಇದು ನನಗೆ ಒಟ್ಟು ಸ್ಪೇಸಿಯಸ್ ಚೆನ್ನಾಗಿರ್ಬೇಕು ನನಗೆ ಹಾಲು, ಭಾಳ ಹಿಂಗೆ ತುಂಬದಂಗೆ ಇರಬಾರ್ದು ಒಟ್ಟು ನನಗೆ. ಹಾಲ್ ಆತು, ರೂಮ್ ಆತು, ಕಿಚನ್ ಆತು, ಏನಾಯ್ತು ಒಟ್ಟು ಸ್ಪೇಸಿಯಸ್ ಆಗಿ ನೀಟಾಗಿರ್ಬೇಕು ನನಗೆ.
ಇಲ್ಲಿ ಇದ್ದಿದ್ದು ಇಲ್ಲದೆ ಅದೆಲ್ಲ ತುಂಬಿಸ್ಕೊಂಡು ಒಟ್ಟು ಗಜಿ ಬಿಜಿ ಗಜಿ ಬಿಜಿ ಕಾಣಿಸ್ಬಾರ್ದು. ಮತ್ತು ಇನ್ನೊಂದೇನಂದ್ರೆ, ಇದನ್ನು ತೊಗೊಂಡು ಬಂದಾಗಿಂದ ಹಾಲ್ನ್ಯಾಗ ಒಟ್ಟು ನೆಲಕ್ಕೆ ಹಚ್ಚಿ ಕುಂತೇ ಇಲ್ಲ ನೋಡ್ರಿ. ಸೋಫಾ ಇದ್ರೂ ನಾವು ಅಷ್ಟಾಗಿ ಸೋಫಾದ ಮ್ಯಾಗ ಕುಂದ್ರಂಗಿಲ್ಲ, ನೆಲದ ಮ್ಯಾಗ ಕುಂದ್ರಾಕನ ಲೈಕ್ ಆಗ್ತೈತಿ. ಯಾವಾಗಾದರೂ ಹಿಂಗೆ ಸ್ವಲ್ಪ ಥಂಡಿ ಹಿಂಗೆ ಏನಾದ್ರು ಹವಾ ಬಿಟ್ಟಾಗ ಟೈಲ್ಸ್ ಅದು ಭಾಳ ಜುನು ಜುನು ಅನ್ನಕಂತಿದ್ರು ಅಷ್ಟೇ ಸೋಫಾ ಮ್ಯಾಗ ಕುಂದಿರ್ತೀವಿ. ಇನ್ನು ಆಲ್ಮೋಸ್ಟ್ ನೆಲದ ಮ್ಯಾಗನ ಕುಂತು ಉಣ್ಣೋದು ಹೀಗೆಲ್ಲ ಮಾಡೋದು ಜಾಸ್ತಿ ನಾನು. ಮತ್ತು ನಂದು ಟೈಲರ್ ಟೈಲರಿಂಗ್ ವರ್ಕ್ ಮಾಡ್ತೀನಲ್ಲ, ಬ್ಲೌಸ್ ಕಟ್ಟಿಂಗ್ ಅದೆಲ್ಲ ನಾನು ಆರಾಮಾಗಿ ಹಾಲ್ನಾಗನ ಕುಂತು ಮಾಡ್ಕೊತಿದ್ದೆ. ಸೊ ಇದೊಂದು ಪ್ರಾಬ್ಲಮ್ ಆಗೈತಿ ಈಗ. ಇನ್ನೊಮ್ಮೆ ಅಂತೂ ಬೇಜಾರದಾಗ ಟೈಲರ್ ಮಷಿನ್ನ ಹಾಲ್ನಾಗ ತೊಗೊಂಬಂದು ಹೊಲ್ಕೊಂತ ಟಿವಿ ನೋಡ್ಕೊಂತ ಹೊಲಿತಿದ್ದೆ ನೋಡ್ರಿ. ಇವಾಗ ಟೈಲರ್ ಮಷಿನ್ ರೂಮ್ನಾಗ ಇಟ್ಟಿರೋದ್ರಿಂದ ಅಲ್ಲಿ ಟಿವಿ ಇಲ್ಲ ಏನೂ ಇಲ್ಲ, ಭಾಳತನ ಒಂದ ಕಡೆ ಹೊಲ್ಕೊಂತ ಕುಂತಾಗ ನಿದ್ದೆ ಬಂದಂಗೆ ಆಗ್ತೈತಿ. ಸೊ ಆ ರೀತಿ ಆದಾಗ ಟೈಲರ್ ಮಷಿನ್ ಹಾಲ್ನಾಗ ಇಟ್ಕೊಂಬಂದು ಹೊಲಿತಿದ್ದೆ. ಸೊ ಇವಾಗ ಹಂಗೂ ಮಾಡಂಗಿಲ್ಲ. ಸೊ ಈ ಡೈನಿಂಗ್ ಟೇಬಲ್ ತಂದಾಗಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗೈತೆ ನೋಡ್ರಿ ನನಗೆ. ಉಳ್ದವ್ರ ಮನೆಯನ್ನರಿಗೆ ಆಗೈತೆ ಇಲ್ಲ ಗೊತ್ತಿಲ್ಲ, ನನಗಂತೂ ಆಗೈತಿ. ಸೊ ಅಷ್ಟು ನಂಗೆ ಲೈಕ್ ಆಗಲಿಲ್ಲ ಇದನ್ನು ತಂದಿದ್ದು. ಯಾವುದೇ ಆಗಲಿ ಮನೆಗೆ ಒಂದು ಸಣ್ಣ ಐಟಮ್ ಆದರೂ ಆಗಿರ್ಬೋದು, ದೊಡ್ಡ ಐಟಮ್ ಆದರೂ ಆಗಿರ್ಬೋದು, ನಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಂಡು ಬರಬೇಕು ಅನ್ನೋಳು ನಾನು. ಸೊ ಹಸ್ಬೆಂಡು ನನಗೆ ಹೇಳಾರ್ದನ ತೊಗೊಂಡು ಬಂದುಬಿಟ್ಟಾರ, ಸೆಕೆಂಡ್ ಹ್ಯಾಂಡ್ ಕಡಿಮೆ ರೇಟ್ನಾಗ ಸಿಗ್ತೈತಿ ಅಂಥೇಳಿ. ಏನು ಮಾಡೋದು ಈಗ ನೋಡ್ರಿ, ನೈಟು ಏಯ್ಟ್ ಓ ಕ್ಲಾಕ್ ಆಗಕ್ಕೆ ಬಂದೈತಿ. ಈಗ ಹಸ್ಬೆಂಡು ಹಾಸ್ಪಿಟಲ್ಗೆ ಅರಿವಿನ ಕರ್ಕೊಂಡು ಹೋಗಕ್ಕಂತಾರ. ಮತ್ತು ಮತ್ತು ಹಂಗೆ ಬಿಟ್ವಿ ಅಂತಂದ್ರೆ ಮತ್ತು ಕೆಮ್ಮು ಮತ್ತು ಜಾಸ್ತಿಯಾಗಿ ಮತ್ತು ಎಲ್ಲಿ ಜ್ವರ ಬರ್ತವೇನೋ ಅಂಥೇಳಿ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬಂದ್ರೆ ಆಯಿತು ಅಂಥೇಳಿ ಹೋಗಕ್ಕಂತಾರ. ಇನ್ನು ಟೂ ಡೇಸ್ ರಜೆ ಐತಲ್ಲ, ಸೊ ಅಷ್ಟ್ರೊಳಗೆ ಆರಾಮಾಗಬೇಕು ಅಂತ. ನೀನು ಚೆಕ್ ಮಾಡಿಸ್ಕೊಂಬಂದು ಏನಂದ್ರು?
ಹ್ಞೂ ಏನೋ ನೀ ಜ್ವರ ಬಂದಾವ ಇವು.
ಜ್ವರ ಬಂದವ ನೋಡು.
ಹ್ಞೂ ಹ್ಞೂ
ಹಾಂ, ನಿನ್ನ ನೈಟ್ ಅದು ಮುಕ್ಕೊಂಡಾಗನ ಯಾವಾಗ ಕೆಮ್ಮಣ ಅದು ಗೊತ್ತಿಲ್ಲ, ಮುಂಜಾನೆ ಎದ್ದಾಗ ಒಮ್ಮೆ ಕಕ್ಕಂತ ಕೆಮ್ಮಿದ್ ನೋಡು.
ಅನ್ನ ಅಟ್ಟ ತಿಂತೇನೆ. ಮೊಸರು.
ಏನದಿಯಪ್ಪ, ಸ್ಕೂಲ್ ಸ್ಟಾರ್ಟ್ ಆಗೋದು ಇವತ್ತು ಆಗೈತಿ. ಹಾಂ
ಇವತ್ತ ಕಳ್ಸ್ಕೊಡೋದಾಗಿತ್ತು ಅಂತ ಸ್ಕೂಲಿಗೆ.
ಹ್ಮ್
ಅಲ್ಲಿ ಒಂದಿಟ್ಟು ತಲೆ ತೋರ್ಸೋಣ ಹೇಗೆ
ಹ್ಞೂ ಅಲ್ಲ, ಮಳಿ ಬರಾಕತ್ತಿತ್ತಂದ್ರ ಅವರು ಹುಡುಗರು ಹಂಗೆ ಕುಂದರ್ಸ್ಬೇಕು ಯೋಗ ಮಾಡಾಕ ಮಳ್ಯಾಗ.
ಆಟೋ ಬಿಟ್ಟು ಸಾಲಿ ಅಂತ.
ಅಷ್ಟೇನ್ ಜೋರ್ಸೆ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಸಣ್ಣ.
ಸ್ವಲ್ಪ ಸ್ವಲ್ಪ ಬರ್ಲಿ, ಏಟ್ರ ಬರ್ಲಿ, ಒಟ್ರ ಅದು ಸಣ್ಣಗ ಜುಬ್ರ ಹನಿಯರ ಬರ್ತೈತೆ. ಅಟ್ಟಕ್ಕ ಮತ್ ಮತ್ ತಲಿ ಒಂಥರ ತೋದ್ ಬಿಡ್ತೈತಿ.
ಮತ್ ನಾಳೆ ಮತ್ತ ಒಂದ್ ಸ್ಕೂಲ ಇಲ್ಲ.
ಏನು ನಾ ನಡ್ದ ರಜಾ ಇರ್ತ ಬಿಡು, ನಾ ಇಲ್ಲಿ ಮೂರ್ ನಾಲ್ಕು ದಿನಾರ ಬೇಕು,
ಹ್ಞೂ
ಎರಡ ದಿನಕ್ಕೆ ಹೆಂಗ್ ಕಳ್ಸಾಕ್ ಬರ್ತೈತಿ.
ಸೂಟಿ ಏನಿಲ್ಲ ನಾಳೆ, ಆದ್ರ ಬರ್ಬೋದುನು ಬಿಡ್ಬೋದುನು.
ಯೋಧ ಸ್ಕೂಲಿಗೆ ಹೋಗಿ ಜ್ವರ ತಗೊಂಬಂದೆ ನೀನು.
ಮತ್ತ ಅವನ್ ಅವನ್ ಕೈಯಾಗಿರ್ತೈತಿ ಮಮ್ಮಿ ಅದ.
ಹ್ಞೂ ಮತ್ತೆ
ತೊಂಬತ್ತೊಂಬತ್ತು ರೂಮ್. ಹ್ಞೂ ಹ್ಞೂ.
ಐತಿ.